Jai Shriram, welcome back to Veena Sridhar's Kitchen. Shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊನ್ನೆ ಶಿವರಾತ್ರಿ ಹಬ್ಬ ಆಯಿತು, ಆದರೆ ನಾನು ಇವತ್ತು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಶಿವರಾತ್ರಿ ಹಬ್ಬ ಹೇಗಿತ್ತು ಅಂತ ಅಂದ್ಬಿಟ್ಟು ನಿಮಗೆ ಒಂದು ಸಣ್ಣ ವಿವರಣೆ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ನಮ್ಮ ಮನೇಲಿ ಸಿಂಪಲ್ ಹಬ್ಬ, ಅಭಿಷೇಕಕ್ಕೆ ಪ್ರಾಮುಖ್ಯತೆ ಕೊಟ್ಟವು. ಅಭಿಷೇಕ ಎಲ್ಲ ಆದಮೇಲೆ ಹಾಲಭಿಷೇಕ, ನೀರಭಿಷೇಕ ಎಲ್ಲ ಆದಮೇಲೆ ಬರೀ ಹಾಲು ಹಣ್ಣು ನೈವೇದ್ಯಕ್ಕಿಟ್ಟು ನಾವು ಹಬ್ಬದ ಆಚರಣೆ ಮಾಡಿದ್ವು. ಬೇರೆ ಏನೂ ಮಾಡಲಿಲ್ಲ, ನಮಗೂ ತಿನ್ನೋಕ್ಕೂ ಏನೂ ಇಲ್ಲ. ಹಣ್ಣು ಹಾಲು ಕುಡಿದ್ಬಿಟ್ಟು ನಾವು ಸಂಜೆ ಹೊತ್ತಿಗೆ ನಾವು ಅವಲಕ್ಕಿ ಒಗ್ಗರಣೆ ಹಾಕ್ಕೊಂಡ್ವು. ಇಷ್ಟೇ ನಮ್ಮನೆದು ಇವತ್ತಿನ ಹಬ್ಬದ ವಿಶೇಷವಾದ ಅಡುಗೆಗಳು ಮನೆಯಲ್ಲಿ. ನಾನು ಪ್ರತಿ ವಿಡಿಯೋನಲ್ಲೂ ಹೇಳ್ತೀನಿ, ಹಬ್ಬಗಳ ಆಚರಣೆ ಆಮೇಲೆ ದೇವ್ರ ಪೂಜೆ ಮಾಡಬೇಕಾದ್ರೂ ಕೂಡ ನಾವು ಅದ್ರ ಪ್ರಾಮುಖ್ಯತೆ ತಿಳ್ಕೊಂಡ್ರೆ ನಮಗೆ ಒಂದು ಅದು ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗುತ್ತೆ ಪೂಜೆ ಮಾಡೋದ್ರಲ್ಲಿ ಹಾಗೂ ಜಪ ಮಾಡೋದ್ರಲ್ಲಿ. ಹಾಗೂ ನಮಗೆ ಯಾತಕ್ಕೆ ಮಾಡ್ತಾಯಿದ್ದೀವಿ ಅಂತ ಒಂದು ರೀಸನ್ ಗೊತ್ತಾದರೆ ನಮಗೆ ಏನು ಬೇಕೋ ಬೇಡ್ಕೊಳ್ಳೋದಾಗಲಿ, ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳನ್ನು ಮೂಡಿಸ್ಕೊಳ್ಳೋದ್ರಲ್ಲಾಗಲಿ ನಮಗೆ ಭಾಳ ಹೆಲ್ಪ್ಫುಲ್ಲಾಗಿರುತ್ತೆ. ನಾವು ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಏರಿಯಾದಲ್ಲಿರೋ ಶಿವನ ದೇವಸ್ಥಾನಕ್ಕೆ ಬಂದು ಎಷ್ಟು ಜನ ಅಂದರೆ ಸಾವಿರಾರು ಜನ, ಒಂದು ಜಾತ್ರೆ ಥರನೇ ಇತ್ತು ಇದರಲ್ಲಿ. ಹಾಗೆ ಈ ಕ್ಯೂನಲ್ಲಿ ನಿಂತಿರಬೇಕಾದ್ರೆ ಮಹಾಶಿವರಾತ್ರಿಯ ಒಂದು ಚಿಕ್ಕದಾಗಿ ಒಂದು ಅದು ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಂಡ್ಬಿಡೋಣ. ಈ ಹಬ್ಬ ಹಿಂದೂ ಹಬ್ಬಗಳಲ್ಲಿ ಒಂದಾಗಿರೋದು ಗೊತ್ತು ನಿಮಗೆ. ಹಬ್ಬ ಮಾಘ ಮಾಸದಲ್ಲೇ ಬರುತ್ತೆ, ಅದರಲ್ಲಿ ಚತುರ್ದಶಿನೇ ಬರೋದು. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಈ ಹಬ್ಬ ಬರುತ್ತೆ. ಶಿವರಾತ್ರಿ ದಿವಸ ಕೈಲಾಸವಾಸ ಪರಮಶಿವ ಕೋಟಿ ಕೋಟಿ ಜನರು ಭಜಿಸಿ ಪೂಜೆ ಮಾಡ್ತಾರೆ. ಹಾಗೆ ಇವತ್ತು ರಾತ್ರಿ ಹೊತ್ತಿನ ಪೂಜೆನೇ ಭಾಳ ಪ್ರಾಮುಖ್ಯತೆ. ಎಲ್ಲ ದೇವ್ರಿಗೂ ಬೆಳಗ್ಗೆ ಹೊತ್ತು ಪೂಜೆ ಮಾಡ್ತಾರೆ, ಆದರೆ ಶಿವರಾತ್ರಿ ರಾತ್ರಿ ಹೊತ್ತೇ ಭಾಳ ಶ್ರೇಷ್ಠ ಈ ಪೂಜೆಗಳಿಗೆ ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಬೆಳಗ್ಗೆ ರುದ್ರಹೋಮ ಎಲ್ಲ ಮಾಡಿದರು, ಹಾಗೂ ಸಂಜೆ ಹೊತ್ತೆಲ್ಲ ಜಾಮದ ಪೂಜೆಗಳು ಎಲ್ಲದು ಇತ್ತು. ಶಿವರಾತ್ರಿ ದಿವಸ ಶಿವ ಪಾರ್ವತಿ ಮದುವೆ ಆಗಿದ್ದು ಅಂತ ಒಂದೊಂದು ಪುರಾಣದಲ್ಲಿ ಒಂದೊಂದು ಥರ ಹೇಳ್ತಾರೆ. ಹಾಗೆ ಶಿವ ಪಾರ್ವತಿ ನೃತ್ಯ ಮಾಡಿದ ದಿವಸ ಶಿವನ ಮನೋಹರವಾದ ನೃತ್ಯ, ನಟರಾಜನ ನೃತ್ಯ ಈ ದಿವಸದಲ್ಲಿ ಆಗಿದೆ ಅಂತಲೂ ಕೂಡ ಹೇಳ್ತಾರೆ. ಅದಕ್ಕೆ ಇದು ಮಹಾಶ್ರೇಷ್ಠ. ನಾವು ಶಿವರಾತ್ರಿ ಮಾಡಬೇಕಾದ್ರೆ ಎಲ್ಲ ಹಬ್ಬಗಳಲ್ಲೂ ಮಾಡೋ ಥರ ವಿಧ ವಿಧವಾದ ಅಡುಗೆಗಳು ಮಾಡಿಕೊಂಡು ತಿನ್ನೋದೇ ಇಲ್ಲ. ತಂಬಿಟ್ಟು ನಮ್ಮ ಸೌತ್ ಇಂಡಿಯಾದಲ್ಲಿ ಆದರೂ ಕರ್ನಾಟಕದಲ್ಲಿ ಒಂದು ಶ್ರೇಷ್ಠವಾದ ತಿಂಡಿ ಈ ಶಿವರಾತ್ರಿ ಹಬ್ಬಕ್ಕೆ.
ಹಾಗೆಯೇ ಈ ಹಬ್ಬದಲ್ಲಿ ಭಜನೆ, ನೃತ್ಯ ಎಲ್ಲದೂ ಜಾಸ್ತಿ ಇರುತ್ತೆ. ಒಂಥರ ಭಕ್ತಿ ಜೊತೆ ಪೂಜೆ ಜೊತೆ ವಿನೋದಗಳನ್ನು ಕೂಡ ಜಾಸ್ತಿ ಇರುತ್ತೆ. ಅದಕ್ಕೆ ಎಷ್ಟೋ ಕಡೆ ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ಶಿವರಾತ್ರಿ ಜಾಗರಣೆ ಮಾಡ್ತೀವಿ ಅಂತ ಅಂದರೆ ಎಷ್ಟೊಂದು ಹಾಡುಗಳು, ಏನೇನೋ ಆರ್ಕೆಸ್ಟ್ರಾಗಳು ಹಾಗೂ ಭಜನೆಗಳು ಮತ್ತು ಕಾವ್ಯವಾಚನಗಳು ಹಾಗೂ ಹರಿಕತೆಗಳು ಎಲ್ಲದೂ ಅರೇಂಜ್ ಮಾಡ್ತಾಯಿದ್ರು. ಇವಾಗ ಅದೆಲ್ಲ ಹೊರಟೋಗ್ಬಿಟ್ಟಿದೆ. ಬರೀ ಇವಾಗ ನೃತ್ಯಗಳು, ಹಾಡುಗಳು ಕೆಲವು ದೇವಸ್ಥಾನಗಳಲ್ಲಿ ಅರೇಂಜ್ ಮಾಡ್ತಾಯಿದ್ದಾರೆ. ಹಾಗೆ ಇಲ್ಲೂ ಕೂಡ ಚೆನ್ನಾಗಿ ಅರೇಂಜ್ ಮಾಡಿದರು ಎಲ್ಲದೂ. ನಾವು ಶಿವನ ಬಗ್ಗೆ, ಈಶ್ವರನ ಬಗ್ಗೆ ತಿಳ್ಕೊಳ್ಳೋದು ಎಷ್ಟು, ನಾವು ಎಷ್ಟು ಸರ್ಚ್ ಮಾಡಿದ್ರು, ಎಷ್ಟು ಇದ್ರ ಬಗ್ಗೆ ತಿಳ್ಕೊಂಡ್ರೂ ಕಮ್ಮಿ ಅನಿಸುತ್ತೆ. ನಮ್ಮ ಏರಿಯಾದ ಈ ಪಂಚಮುಖಿ ಈಶ್ವರನ ದರ್ಶನ ಮಾಡಿ, ಆದರೆ ವಿಡಿಯೋ ಮಾಡೋಕ್ಕೆಲ್ಲ ಅಷ್ಟೊಂದು ಟೈಮೇ ಇರಲಿಲ್ಲ. ಯಾಕೆಂದರೆ ಸಾವಿರಾರು ಜನಗಳ ಒಂದು ಸಂಘಟನೆ ಇಲ್ಲಿತ್ತು. ಆ ಕ್ಯೂಗಳು ಅದೆಲ್ಲ ನೋಡಿದ್ರೆ ಇದು ನಮ್ಮ ಏರಿಯಾನ, ನಮ್ಮ ದೇವಸ್ಥಾನ ಅನ್ನೋ ಥರನ ಇತ್ತು ನಮಗೆ. ಕ್ಯೂನಲ್ಲಿ ಆಲ್ಮೋಸ್ಟ್ 1.5 ಅವರ್ಸು ನಾವು ನಿಂತಿದ್ವು. ಇದು ಬೆಳಗ್ಗೆ ದುರ್ಗಾ ಹೋಮ ಮಾಡಿರೋ, ರುದ್ರ ಹೋಮ ಮಾಡಿರೋದು. ಇದು ಪ್ರಸಾದನೂ ಕೂಡ, ರಕ್ಷೆ ಕೂಡ ಹಚ್ಕೊಂಡ್ವು. ಹಾಗೆ ನಮ್ಮನೆ ಕೆಳಗಡೆ ಬ್ರಹ್ಮಕುಮಾರಿ ಸಮಾಜದವರು ಇದ್ದಾರೆ ಅಂತ ನಿಮಗೆ ಗೊತ್ತು. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ಬ್ರಹ್ಮಕುಮಾರಿ ಸಮಾಜದಿಂದ ಜ್ಯೋತಿರ್ಲಿಂಗಗಳ ದರ್ಶನ ಒಂದು ಮಾಡೆಲ್ಸ್ ಎಲ್ಲ ಮಾಡಿಟ್ಟಿದ್ರು ಅಲ್ಲೇ ಒಂದು ಹಾಲಲ್ಲಿ. ಕಣ್ಣಿಗೆ ತುಂಬ ಚೆನ್ನಾಗಿತ್ತು. ಅದ್ರ ಬಗ್ಗೆ ನಾವಿವಾಗ ತಿಳ್ಕೊಳ್ಳೋಣ ಬನ್ನಿ. ಜ್ಯೋತಿರ್ಲಿಂಗಗಳು 12 ಇರೋದು. ಒಂದೊಂದು ರಾಜ್ಯಗಳಲ್ಲೂ ಒಂದೊಂದು ಜ್ಯೋತಿರ್ಲಿಂಗಗಳಿದೆ. ಇವಾಗ ಅದರ ಹೆಸರೇನು ಹಾಗೂ ಯಾವ ರಾಜ್ಯದಲ್ಲಿ ಆ ಜ್ಯೋತಿರ್ಲಿಂಗ ಇದೆ ಅಂತ ಅಂದ್ಬಿಟ್ಟು ಮುಂದೆ ತಿಳ್ಕೊಳ್ತೀನಿ. ಹಾಗೆ ಇನ್ನೊಂದು ನಿಮಗೆ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಏನಂತಂದರೆ, ಮಕ್ಕಳುಗಳಿಗೆ ಮುಂಚೆ ಎಲ್ಲ ನಮಗೆ ಮಾಸಗಳು, ದಿನಗಳು, ರಾಶಿಗಳು, ನಕ್ಷತ್ರಗಳು ಎಲ್ಲ ಬಾಯ್ಪಾಠ ಮಾಡಿಸ್ತಾಯಿದ್ರು. ಹಾಗೆ ಜ್ಯೋತಿರ್ಲಿಂಗಗಳಾಗಲಿ, ದೇವತೆಗಳದಾಗಲಿ, ಆಮೇಲೆ ನವಗ್ರಹಗಳಾಗಲಿ ಯಾವ್ಯಾವ್ದಿದೆ ಅಂತ ಅಂದ್ಬಿಟ್ಟು ಎಲ್ಲದು ನಮಗೆ ಹೇಳ್ಕೊಡ್ತಾಯಿದ್ರು. ಹಾಗೆ ಮಕ್ಕಳುಗಳಿಗೆಲ್ಲ ಅದೆಲ್ಲನೂ ನಮ್ಮದು ಹಿಂದೂ ಕಲ್ಚರ್ ಬೆಳೆಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಿಮಗೆಲ್ಲ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಜ್ಯೋತಿರ್ಲಿಂಗ ಅಂತ ಅಂದರೆ, ಜ್ಯೋತಿ ಅಂದರೆ ಬೆಳಕು, ಲಿಂಗ ಅಂದರೆ ಒಂದು ಚಿಹ್ನೆ. ಅಂದರೆ ಈ ಚಿಹ್ನೆಯ ಮೂಲಕ ನಮ್ಮ ಬೆಳಕಿನ, ನಮ್ಮ ಜೀವನದ ಕತ್ತಲೆಯನ್ನು ಹೋಗಲಾಡಿಸೋದೊಂದು ಪೂಜೆ ಮುಖಾಂತರ ಬೇಡಿಕೊಳ್ಳೋದೇ ಜ್ಯೋತಿರ್ಲಿಂಗ. ಹಾಗೆ ಈ ಜ್ಯೋತಿರ್ಲಿಂಗ ಅಂದರೆ ಸ್ವಯಂಭು, ಅದಕ್ಕದೇ ಉದ್ಭವವಾಗಿರುವ ಒಂದು ಶ್ರೇಷ್ಠವಾದ ಪೂಜೆಗೆ ಯೋಗ್ಯವಾಗಿರೋ ಒಂದು ನಮ್ಮ ಬೆಳಕಿನ ಚಿಹ್ನೆ ಅಂತ ಹೇಳ್ಬೋದು. ಮೊದಲ ಜ್ಯೋತಿರ್ಲಿಂಗ ಸೋಮನಾಥ್ ದೇವಸ್ಥಾನ. ಇದು ಗುಜರಾತ್ ಸೌರಾಷ್ಟ್ರ ಪ್ರಾಂತ್ಯದಲ್ಲಿರೋದು. ಈ ಪ್ರಾಂತ್ಯದಲ್ಲಿರೋ ಇದಕ್ಕೆ ಕೃಷ್ಣನ ಮೋಕ್ಷ ಪಡೆದಿರೋ ಸ್ಥಾನ ಅಂತ ಕೂಡ ಹೇಳ್ತಾರೆ. ಒಂದೊಂದು ಜ್ಯೋತಿರ್ಲಿಂಗಕ್ಕೆ ಒಂದೊಂದು ಅದೇ ಆದ ಮಹತ್ವಗಳಿರುತ್ತೆ, ಒಂದೊಂದು ರಾಜ್ಯಗಳಲ್ಲಿರುತ್ತೆ. ಹಾಗೂ ಅದನ್ನು ತಲುಪೋದು ಎಲ್ಲ ಜ್ಯೋತಿರ್ಲಿಂಗದ ದರ್ಶನ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಮುಕ್ತಿ ಪಡೆಯೋದು ಒಂದು ಮಾರ್ಗ ಅಂತ ಕೂಡ ಹೇಳ್ತಾರೆ. ಎರಡನೆಯ ಜ್ಯೋತಿರ್ಲಿಂಗ ಮಲ್ಲಿಕಾರ್ಜುನ. ಇದು ನಮ್ಮ ಆಂಧ್ರ ಪ್ರದೇಶದ ಕೃಷ್ಣಾ ನದಿಯ ದಡದಲ್ಲಿದೆ, ಶ್ರೀಶೈಲಮಲ್ಲಿರೋದು ಇದು. ಇದ್ರದ್ದು ಹಿನ್ನೆಲೆ ಪ್ರಕಾರ ಶಿವ ಪಾರ್ವತಿ ಇಬ್ಬರು ಈ ಜಾಗಕ್ಕೆ ಬಂದಿದ್ರಂತೆ. ಯಾಕೆ ಅಂತ ಅಂದರೆ ಆ ಹಣ್ಣಿನ ವಿಚಾರಕ್ಕೆ ಕೋಪಗೊಂಡ ಕಾರ್ತಿಕೇಯನ ಭೇಟಿ ಮಾಡೋಕೆ ಇಲ್ಲಿ ಬಂದ್ರಂತೆ. ಮೂರನೇ ಜ್ಯೋತಿರ್ಲಿಂಗ ಮಹಾಕಾಳೇಶ್ವರ, ಮಹಾಕಾಲ ಅಥವಾ ಮಹಾಕಾಳೇಶ್ವರ ಅಂತ ಕರೀತಾರೆ. ಈ ಜ್ಯೋತಿರ್ಲಿಂಗ ಮಧ್ಯಪ್ರದೇಶ ಉಜ್ಜಯಿನಿಲಿರುತ್ತೆ. ತುಂಬ ಪ್ರಾಚೀನದ ಕಾಲದಲ್ಲಿ ಇದನ್ನು ಅವಂತಪುರಿ ಅಂತ ಕರಿತಿದ್ರಂತೆ. ಇಲ್ಲಿ ಭಗವಾನ್ ಮಹಾಕಾಳೇಶ್ವರ ಭವ್ಯವಾದ ಜ್ಯೋತಿರ್ಲಿಂಗ ಇದೆ, ಸ್ವಲ್ಪ ದೊಡ್ಡದು ಇದು. ಇಲ್ಲಿರುವ ಲಿಂಗಗಳ ಸ್ವಯಂಭೂ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದು ಅದಾಗದೆ ಉದ್ಭವ ಆಗಿರೋ ಸ್ವಯಂಭೂ ಅಂತ ಅಂದರೆ ಈ ಲಿಂಗ ಅತ್ಯಂತ ಪ್ರಭಾವಶಾಲಿಯಾದ ಒಂದು ಜ್ಯೋತಿರ್ಲಿಂಗ. ನಾಲ್ಕನೇದು ಓಂಕಾರೇಶ್ವರ. ಇದು ಕಾಂಡ್ವಾದಲ್ಲಿರೋದಿದು. ಈ ದೇವಸ್ಥಾನ ಭಾಳ ಶ್ರೇಷ್ಠವಾದದ್ದು. ಇದು ಮಂದನ ಅಥವಾ ಶಿವಪುರಿ ಅಂತ ದ್ವೀಪದಲ್ಲಿ ಸ್ಥಾಪಿತವಾಗಿರೋ ಈ ಲಿಂಗದ ಆಕಾರನೇ ಓಂಕಾರದಲ್ಲಿದೆಯಂತೆ, ಅಷ್ಟು ಶ್ರೇಷ್ಠವಾದ. ಈ ಸ್ಥಳದಲ್ಲಿ ಎರಡು ಪ್ರಮುಖ ಶಿವ ದೇವಾಲಯ ಇದೆ ಅಂತೆ, ಒಂದು ಓಂಕಾರೇಶ್ವರ, ಇನ್ನೊಂದು ಅಮರೇಶ್ವರ. ನೆಕ್ಸ್ಟು ವೈದ್ಯನಾಥ. ಇದು ನಮ್ಮ ದೇಶದ ಜಾರ್ಖಂಡಲ್ಲಿರೋದು. ಪ್ರತಿ ವರ್ಷ ಇದಕ್ಕೆ ಶ್ರಾವಣ ಮಾಸದಲ್ಲಿ ಪೂಜೆ ತುಂಬ ಶ್ರೇಷ್ಠ ಅಂತ ಅಂದ್ಬಿಟ್ಟು ಹಿಂದೂಗಳು ಈ ವೈದ್ಯನಾಥೇಶ್ವರನ ದೇವಸ್ಥಾನಕ್ಕೆ ಬರ್ತಾರೆ. ಹಾಗೂ ಆರೋಗ್ಯಕ್ಕೆ ಮತ್ತು ಬೇರೆ ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಪ್ರಮುಖವಾಗಿ ಬೇಡ್ಕೊಳ್ತಾರೆ ಅಂತ ಒಂದು ಸುದ್ದಿ ಪ್ರಚಲಿತವಾಗಿದೆ. ನೆಕ್ಸ್ಟ್ ಭೀಮಾಶಂಕರ. ಮಹಾರಾಷ್ಟ್ರದ ಭೀಮಾಶಂಕರ ಪೂನಾದಿಂದ 100 ಕಿಲೋಮೀಟರ್ಸ್ ದೂರದಲ್ಲಿದೆ. ಇದು ಸಹ್ಯಾದ್ರಿ ಬೆಟ್ಟಗಳ ಮಧ್ಯದಲ್ಲಿದೆ. 5 ಬೆಟ್ಟಗಳ ಸುತ್ತಲೂ ಒಂದು ರಮಣೀಯವಾದ ಜಾಗದಲ್ಲಿ ಈ ಭೀಮಾಶಂಕರ ದೇವಸ್ಥಾನ. ಇಲ್ಲಿ ಆ ಬೆಟ್ಟಗಳ ನಡುವೆ ಈಶ್ವರನ ದರ್ಶನ ಮಾಡಿದ್ರೆ ತುಂಬ ರಮಣೀಯವಾಗಿರುತ್ತೆ ಹಾಗೂ ಮನಸ್ಸಿಗೂ ಕೂಡ ನೆಮ್ಮದಿ ಸಿಗುತ್ತೆ. ನೆಕ್ಸ್ಟ್ ರಾಮೇಶ್ವರ. ನಮಗೆಲ್ಲ ಗೊತ್ತಿರೋ ಹಾಗೆ ಇದು ತಮಿಳುನಾಡು ರಾಜ್ಯದಲ್ಲಿದೆ. ಇದು ಭಾಳ ಶ್ರೇಷ್ಠವಾದ ಹಾಗೂ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದ ದೇವಸ್ಥಾನ. ಇದರಲ್ಲಿ ಬಾವಿಗಳಲ್ಲಿ ಅದರಲ್ಲಿ ನೀರಿರೋದು, ಒಂದೊಂದು ಒಂದೊಂದು ಟೇಸ್ಟ್ ಇರೋದು, ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತು. ಇದಕ್ಕೆ ಒಂದು ಪವಿತ್ರವಾದ ಹಿನ್ನೆಲೆ ಇದೆ. ರಾವಣನ ಮೇಲೆ ಯುದ್ಧ ಮಾಡಬೇಕಾದ್ರೆ ರಾಮ ಇಲ್ಲಿ ಈ ಸಮುದ್ರದ ನೀರು ಕುಡಿತ್ರಂತೆ ಬಾಯಾರಿಕೆಯಾಗಿ. ಆವಾಗ ಒಂದು ಅಶರೀರವಾದ ವಾಣಿ ಕೇಳಿಸ್ತಂತೆ, ನೀನು ನನ್ನನ್ನು ಪೂಜೆ ಮಾಡದೆ ನೀನು ನೀರು ಕುಡಿಯೋ ಹಾಗಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಈಶ್ವರನ ಲಿಂಗ ಮಾಡಿ ಮರಳಲ್ಲಿ ಅದಕ್ಕೆ ಪೂಜೆ ಮಾಡಿ ಈ ರಾವಣನ ಮೇಲೆ ಜಯ ಸಾಧಿಸೋಕ್ಕೆ ಈಶ್ವರನ ಆಶೀರ್ವಾದ ಪಡೆದುಕೊಂಡ ಒಂದು ಸ್ಥಳ ಪುರಾಣ ಇದರಲ್ಲಿದೆ.
ನೆಕ್ಸ್ಟ್ ನಾಗೇಶ್ವರ. ನಾಗೇಶ್ವರ ಗುಜರಾತ್ ದ್ವಾರಕಾದಿಂದ ಸುಮಾರು 17 ಕಿಲೋಮೀಟರ್ ದೂರದಲ್ಲಿ ನಾಗೇಶ್ವರ ದೇವಸ್ಥಾನ ಶಿವನಿಗೆ ಅರ್ಪಿತವಾಗಿದೆ. ಈ ದೇವಾಲಯ ಶಿವಪುರಾಣದಲ್ಲಿ ಏನಂತಂದರೆ 12 ಜ್ಯೋತಿರ್ಲಿಂಗದಲ್ಲಿ ಒಂದಾಗಿರೋ ಇದು ನಾಗೇಶ್ವರ ರೂಪದಲ್ಲಿ, ಅಂದರೆ ಶಿವ ಸರ್ಪಗಳಲ್ಲಿ ತುಂಬಿರೋ ದೇಹ ಅಂತ ಕೂಡ ಪ್ರಖ್ಯಾತವಾಗಿದೆ ಈ ದೇವಸ್ಥಾನ. ನೆಕ್ಸ್ಟ್ ಕಾಶಿ ವಿಶ್ವನಾಥ. ನಮಗೆಲ್ಲ ಗೊತ್ತಿರೋ ಹಾಗೆ ಕಾಶಿ ಅಲ್ಲಿ ಈಶ್ವರ ಅಲ್ಲಿರ್ತಾನೆ ಅನ್ನೋದೇ ಈ ಜ್ಯೋತಿರ್ಲಿಂಗಗಳ ಬಗ್ಗೆ ಗೊತ್ತಿದ್ದೇ ಇದ್ದವ್ರಿಗೂ ಕೂಡ ಕಾಶಿನಲ್ಲಿ ವಿಶ್ವನಾಥ ದೇವಸ್ಥಾನ ಇದೆ ಅಂತ ಗೊತ್ತು. ಇದು ವಾರಣಾಸಿನಲ್ಲಿದೆ, ಉತ್ತರ ಪ್ರದೇಶದ ವಾರಣಾಸಿನಲ್ಲಿರೋದು. ಪವಿತ್ರವಾದ ಗಂಗಾ ನದಿ ದಡದಲ್ಲಿರೋದು ವಿಶ್ವನಾಥ ದೇವಸ್ಥಾನ. 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಇದಕ್ಕೆ ಪವಿತ್ರವಾದ ಸ್ಥಾನ ಇದೆ ಮತ್ತು ಅತ್ಯಂತ ಶ್ರೇಷ್ಠವಾದದ್ದು ಅಂತ ಕೂಡ ಹೇಳ್ತಾರೆ. ತ್ರಯಂಬಕೇಶ್ವರ, ಇದು ಮಹಾರಾಷ್ಟ್ರದ ನಾಸಿಕ್ ಹತ್ರ ಇದೆ. ಇದು ಶಿರ್ಡಿಗೆ ಹೋದರೆ ಸ್ವಲ್ಪ ಟೈಮ್, ಒಂದು ದಿವಸ ಟೈಮ್ ಇದ್ದರೆ ಇದು ದರ್ಶನ ಮಾಡ್ಕೊಳ್ಬೋದು. ಇಲ್ಲಿ ಮೂರು ಲಿಂಗ ನೋಡ್ತಾ ಇದ್ದೀರಾ ನೀವೇನಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನನೂ ಐಕ್ಯವಾಗಿರೋ ಈ ಲಿಂಗ ಬಹಳ ಶ್ರೇಷ್ಠವಾದದ್ದು. ಇದು ಗೋದಾವರಿ ನದಿ ದಡದಲ್ಲಿರುತ್ತೆ. ಇದು ಪೂಜೆ ಮಾಡಿದ್ರೆ ಮತ್ತು ಇಲ್ಲಿಗೆ ಹೋದರೆ ನಮಗೊಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಲಾಸ್ಟ್ ಮಂತ್ ನಾವಿಲ್ಲಿ ಹೋಗ್ಬಿಟ್ಟು ಬಂದ್ವು, ಅದರಿಂದ ನಮಗೊಂಥರ ಹೊಸದಾಗಿದೆ ಇದು. ಭಾರತದ ಮತ್ತೊಂದು ಜ್ಯೋತಿರ್ಲಿಂಗ ದೇವಸ್ಥಾನ ಕೇದಾರನಾಥ, ಉತ್ತರಾಖಂಡ್ ರುದ್ರಪ್ರಯಾಗದಲ್ಲಿದೆ. ಇದು ಮುಖ್ಯ ಶಿವ ದೇವಾಲಯಗಳಲ್ಲಿ ಒಂದು. ಜ್ಯೋತಿರ್ಲಿಂಗಗಳಲ್ಲಿ ಇದು ಒಂದು ಪ್ರಮುಖವಾದ ಸ್ಥಾನ ಪಡೆದಿದೆ ಹಾಗೂ ಚಾರ್ಧಾಮಲ್ಲಿ ಇದು ಒಂದು ಪ್ರಮುಖವಾದ ವಿಸಿಟ್ ಮಾಡೋ ದೇವಸ್ಥಾನ. ನೆಕ್ಸ್ಟ್ ಕೃಷ್ಣೇಶ್ವರ, ಇದು ಮಹಾರಾಷ್ಟ್ರ ಔರಂಗಾಬಾದ್ ಮತ್ತು ದೌಲತಾಬಾದಿಂದ 20 ಕಿಲೋಮೀಟ್ರ್ ದೂರದಲ್ಲಿದೆ. ಇದು ಶಿವನ ಭಕ್ತಿಯಿಂದ ಸ್ಥಾಪಿತವಾದ ಸ್ಥಳ. ಇದು ಶಿವನ ಲಿಂಗ ಮಾಡಿ ಡೈಲಿ ಪೂಜೆ ಮಾಡಿ ಅದಕ್ಕೊಂದು ಪವರ್ ಬರೆಸಿ ಅದನ್ನು ಸ್ಥಾಪಿತವಾದ ಸ್ಥಳದಲ್ಲಿಂದ ಭಕ್ತಿಯಿಂದ ಇದು ಒಂದು ಜ್ಯೋತಿರ್ಲಿಂಗದಲ್ಲಿ ಸೇರಿಸಿದ್ದಾರೆ. ಆದರೆ ಇದು ತುಂಬ ಜನ ಗಮನಕ್ಕೆ ಬಂದಿಲ್ಲ. ಸೊ ಈ 12 ಜ್ಯೋತಿರ್ಲಿಂಗಗಳ ದರ್ಶನ ಹಾಗೂ ಒಂದು ಅದ್ರ ಬಗ್ಗೆ ಒಂದು ಲಿಟಲ್ ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಆ ಶಿವ ನಿಮಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಆದ್ರೂ ಇನ್ನೂ ಅದು ಒಂದು ಗುರುತುಗಳು ನಮ್ಮ ದಿನಗಳಲ್ಲಿ ಇಲ್ಲಿದೆ.
I found this on the web.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಹಾಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಬಿಗ್ ಥಮ್ಸಪ್ ಕೊಡಿ. ಹಾಗೆ ಮಕ್ಕಳುಗಳಿಗೆ ಈ ಜ್ಯೋತಿರ್ಲಿಂಗಗಳದ್ದು ವಿಷಯಗಳು ತಿಳಿಸಿ. Thank you for watching. ನಮಸ್ಕಾರ.